Audio Jungle. Audio Jungle.
ವಣಕ್ಕಂ, ಎಲ್ಲ ಹೇಗಿದ್ದೀರಾ? ಎಲ್ಲ ಚಂದ ಇದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಯ್ಯ, ಅಕ್ಕ ಬಂದ್ಲು, ಅಕ್ಕ ಬಂದ್ಲು. ಏನೋ ಒಣ ಕೊಬ್ಬರಿ, ಒಣ ಶುಂಠಿ ಅಂತ ಹೇಳ್ತಿದ್ದಾಳೆ. ತುಂಬ ದಿವಸಗಳು ಇಂದು ನಾನು ಲೈವ್ ಬಂದಿರೋ ಇವು ವಿಷಯ ಏನಂದರೆ, ನಂದು ಚೇಟ ಇದೆಯಲ್ಲ, ಚೇಟಂದು ಮದುವೆ ಇತ್ತು. ಹಾಗಾಗಿ ನಾನು ಊರಿಗೆ ಹೋಗಿದ್ದೆ. ನಿಮ್ಮದು ಎಲ್ಲರದು ಆಶೀರ್ವಾದಗಳು ചെയ്ಯೋ, ಮನ್ಸಲಾಯೋ? ಈಗ ಎಲ್ಲರದು ಒಂದು ವಿಷಯ ಹೇಳ್ತೀನಿ. ಆ ವಿಷಯ ಏನಪ್ಪ ಅಂದರೆ, ನಂದು ಒಂದು ಬೆಸ್ಟ್ ಫ್ರೆಂಡನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಓಕೆ? ಏನು ಬಿಲ್ಡಪ್ ರಾಣಿಯಪ್ಪ ಇವಳು. ಬಂದು ಲೈವಲ್ಲಿ ಚಟ್ಟೆ ಕಟ್ಟಕ್ಕೆ ಹೋಗಿದ್ದೆ, ಹಾಗೆ ಮಾಡೋಕ್ಕೆ ಹೋಗಿದ್ದೆ, ಹೀಗೆ ಮಾಡಿದೆ ಅಂತೇ ನನಗೆ ಪೊಂಗುತ್ತಾಳೆ ಇಲ್ಲಿ ಕೂತ್ಕೊಂಡು ಡೋಲಿ. ಪಂಚರಂಗಿ, ಪಂಚರಂಗಿ, ಇದು ಯಾರು ನಿಮ್ ತೆರೆಯೋ? ಇದು ನನ್ನ ಬೆಸ್ಟ್ ಫ್ರೆಂಡ್ ಪಂಚರಂಗಿ. ಪಂಚರಂಗಿ, ಹಾಯ್ ಅಂತ ಎಲ್ಲ ನನ್ನ ಫ್ರೆಂಡ್ಸಿಗೆ ವಿಶ್ ಮಾಡು ನೀನು. ಹಾಯ್ ಹಾಯ್ ಫ್ರೆಂಡ್ಸ್, ನಾನು ಪಂಚರಂಗಿ ಅಂತ. ಎಲ್ಲ ನೀವು ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಈ ನಮ್ಮ ಅಕ್ಕ ಇದ್ದಾಳಲ್ಲ, ತುಂಬ ಮಾತಾಡ್ತಾಳೆ ಅಲ್ವಾ ಫ್ರೆಂಡ್ಸ್? ನನ್ನ ಹತ್ರನೂ ಅಷ್ಟೇ, ತುಂಬ ತಲೆ ನೋವು ಬರೋ ಹಾಗೆ ಮಾತಾಡ್ತಾಳೆ ಫ್ರೆಂಡ್ಸ್. ಆದರೆ ಏನು ಮಾಡೋದು, ನನ್ನನ್ನು ಹೊರಗಡೆನೇ ಬಿಟ್ಟಿಲ್ಲ ಫ್ರೆಂಡ್ಸ್. ನಾನು ಹೊರಗಡೆ ಬರಬೇಕು ಅಂತಿದ್ದೀನಿ. ಯಾರಾದರೂ ನೀವು ಕರ್ಕೊಂಡು ಹೋಗ್ತೀರಾ ಫ್ರೆಂಡ್ಸ್ ನನ್ನ? ಪಂಚು, ನಿಕ್ ಏನು ಮಾತಾಡ್ತೀಯ ಅರಿಯೋ? ಆ? ಚುಮ್ಮ ಚುಮ್ಮ ಏನೇನೋ ನೀನು ಮಾತಾಡು ಮಾತಾಡು ಅಂತ ಮಾತಾಡ್ತಿದ್ದೀಯ. ತುಂಬ ನನಗೆ ಬೇಜಾರು ಮಾಡ್ತಿದ್ದೀಯ ಪಂಚು ನೀನು. ಹಾಗಲ್ಲ ಅಕ್ಕ, ಇವತ್ತೇ ನೀನು ನನ್ನ ಪರಿಚಯ ಮಾಡಿಸ್ತಿದೀಯ. ಇಷ್ಟು ದಿನ ಆದರೂ ನೀನು ಪರಿಚಯನೇ ಮಾಡಿಸಿಲ್ಲ. ಅದಕ್ಕೆ ಸ್ವಲ್ಪ ಬಿಲ್ಡಪ್ ಕೊಟ್ಟೆ ಅಕ್ಕ, ಅಷ್ಟೇ.
ಹೀಗೆ ಪಂಚು ಕೆಟ್ಟ ಕೆಟ್ಟ ಮಾತಿನಲ್ಲಿ ತಿಟ್ಟಿದ್ದು ನಾ ಅಳುತ್ತಿಲ್ಲ, ಕಣ್ಣೀರು ಬರೋದು. ನಾ ಅಳದಿಲ್ಲ. ಏನ್ ತೆರಿಮಾ, ನನ್ನ ಮೇಕಪ್ ಕಳಚುವುದು. ಅದಕ್ಕೆ ನಾನು ಅಳುತ್ತಿಲ್ಲ. ನಂದು ಮೇಕಪ್ ಎಲ್ಲ ತುಂಬ ಹಾಳಾಗ್ಬಿಡುತ್ತೆ ಅಂತ ನನ್ನ ಕಣ್ಣಲ್ಲಿ ಕಣ್ಣೀರು ಬರುವುದಿಲ್ಲ. ನೀನು ತೆರೆಯೋ?